ಕವಿಯೊಬ್ಬ ಹೇಳ್ತಾನೆ, 100 ದೀಪ ಹಚ್ಚಿ ಉರಿಸೆ ನಿನ್ನ ತನುವು ಬೆಳಗುವುದಲ್ಲದೆ ನಿನ್ನ ಜಗವ ಬೆಳಗುವುದೆಂತೋ ನಿನ್ನ ಹೃದಯದೊಳಗ ದೀಪ ಬೆಳಗದೆ. ನಿನ್ನ ಮನಸ್ಸಿನ ಒಳಗಿನ ದೀಪ ಉರಿಯದೇ ಇದ್ದರೆ ಈ ಜಗತ್ತು ಬೆಳಕಾಗುವುದಿಲ್ಲ, ಬೆಳಗುವುದಿಲ್ಲ ಅಂತ ಕವಿ ಹೇಳ್ತಾನೆ. ಬಹುಶಃ ಇವತ್ತು ಮನದ ಹಣತೆ, ನಮ್ಮೆಲ್ಲರ ಮನದ ಹಣತೆ ಆರುತ್ತಾ ಇದೆ, ಕೆಲವು ಕಡೆ ಆರಿ ಹೋಗಿದೆ. ಬಹುಶಃ ಈ ದೀಪಾವಳಿಯ ಈ ಶುಭ ಅವಸರದಲ್ಲಿ ಏನು ನಮ್ಮ ಸೌಹಾರ್ದ ವೇದಿಕೆ, ಸೌಹಾರ್ದ ಬಂಧುತ್ವ ವೇದಿಕೆ ಮಾನವನನ್ನು ಒಂದುಗೂಡಿಸಬೇಕು ಎಂದು ಹೊರಟಿದೆಯೋ, ಹೊರಟಂಥ ಈ ಸದವಸರದಲ್ಲಿ ಬಹುಶಃ ಕನಿಷ್ಠ ಹಣತೆ ಕೆಲವರ ಹೃದಯದಲ್ಲಾದರೂ ಉರಿಯುತ್ತಿದೆಯಲ್ಲ, ಆ ಉರಿಯುವ ಹಣತೆಯನ್ನಾದರೂ ನಾವು ಎತ್ತಿ ಹಿಡಿಯುವ ಕೆಲಸವನ್ನು ಮಾಡೋಣ. ಆ ನೆಲೆಯಲ್ಲಿ ಈ ಒಂದು ಕಾರ್ಯಕ್ರಮ ಇಲ್ಲಿ ಆಗ್ತದೆ. ನಮ್ಮ ಕಾಲ ಆಗಿ ಹೋಗಿದೆ. ಈಗಲೇ ಒಬ್ಬರು ಹೇಳಿದರು, ನಮ್ಮ ಕಾಲ ಆಗಿ ಹೋಗಿದೆ, ಮುಂದಿನ ಕಾಲ ಯಾರದ್ದು? ನಮ್ಮ ಯುವ ಪೀಳಿಗೆಯದ್ದು, ವಿದ್ಯಾರ್ಥಿಗಳದ್ದು. ಆ ವಿದ್ಯಾರ್ಥಿಗಳಿಗೆ ವಾಸ್ತವದ ಚಿಂತನೆಯನ್ನು ನಿಮ್ಮ ಮನದೊಳಗಿನ, ನಿಮ್ಮ ಹಿರಿಯರ ಮನದೊಳಗೆ ಆರಿ ಹೋದ ದೀಪವನ್ನು ನೀವು ಹಚ್ಚುವ ಕೆಲಸವನ್ನು ಮಾಡಬೇಕು. ಅದಕ್ಕಾಗಿ ಅವರಲ್ಲಿ ಮನೋಜಾಗೃತಿಯನ್ನು ಹುಟ್ಟಿಸ್ತಕ್ಕಂಥ ಒಂದು ಕೆಲಸ ಇಲ್ಲಿ ಆಗ್ತಾ ಇದೆ. ಆ ನೆಲೆಯಲ್ಲಿ ನಮ್ಮ ತುಳುವಿನಲ್ಲಿ ಹೇಳುವುದಾದರೆ, ಗುತ್ತು ಮತ್ತು ಬರ್ಕೆಗಳ ಬಾಕ್ಯಾರು ಗದ್ದೆಯಲ್ಲಿ ಉರಿಯುವಂತಹ ದೀಪೋಲಿದ ಕಂಬ ಅಲ್ಲಿ ಈಗ ತಾನೇ ಇಟ್ಟರು. ಅದಕ್ಕೆ ಯಾರ ಕೇಳಿದರೆ ಆ ಕಂಬ ಏನು ಅಂತ, ಅದಕ್ಕೆ ತುಳುವಿನಲ್ಲಿ ದೀಪೋಲಿ ಕಂಬ ಅಂತ ಹೇಳ್ತಾರೆ. ಆ ದೀಪಾವಳಿ ಕಂಬವನ್ನು ಉರಿಸುವ ಹಕ್ಕು ಎಲ್ಲರಿಗಿಲ್ಲ, ಅದು ಗುತ್ತಿನವರಿಗೆ ಮತ್ತು ಬರ್ಕೆಯವರಿಗೆ ಮಾತ್ರ ಪರಂಪರೆ. ಯಾಕಂತೇಳಿದರೆ ದೀಪಾವಳಿಯ ಈ ಒಂದು ಹಬ್ಬ ಸಂದರ್ಭ ದೀಪವನ್ನು ಹಚ್ಚುವಾಗಲೂ ಕೂಡ ಅಲ್ಲಿಯೂ ವಿಭಿನ್ನತೆ ಕಾಣ್ತದೆ, ಮೇಲೆ ಮತ್ತು ಕೆಳಗೆ. ಸಾಮಾಜಿಕ ವ್ಯತ್ಯಯ ಹೇಗಿರ್ತದೆ, ಆ ದೀಪಾವಳಿ ಕಂಬವನ್ನು ಗುತ್ತು ಅಥವಾ ಬರ್ಕೆಯವರೇ ಹೊತ್ತಿಸಬೇಕಲ್ಲದೆ ಅನ್ಯರು ಅವರ ಬಾಕಿ ಮಾರು ಗದ್ದೆಯಲ್ಲಿ ಉರಿಸಲಿಕ್ಕೆ ಬಾರದು. ಇದು ನಿಯಮ, ಪರಂಪರೆ. ಅಂದರೆ ಇಲ್ಲಿಯೂ ಕೂಡ ಏನೀಗ ನಮ್ಮ ಸುಭದ್ರ ಹೇಳಿದ್ರಲ್ಲ, 3000ದ ಹಿಂದಿನ ಸಾಂಸ್ಕೃತಿಕ ಒಂದು ಪರಾಭವ ಏನುಂಟು, ಅನನ್ಯತೆವಲ್ಲದ ಸಾಮಾಜಿಕ ಆಕ್ರೋಶವೇನುಂಟು, ತಾರತಮ್ಯತೆ ಏನುಂಟು, ಅದನ್ನು ಅಂಬೇಡ್ಕರ್ ನಿವಾರಿಸಿದರು. ಬಹುಶಃ ಇದು 3000 ವರ್ಷಗಳ ಹಿಂದಿನ ಒಂದು ತಾರತಮ್ಯತೆ. ಅದನ್ನೇ ಕವಿ ಹೇಳ್ತಾನೆ, ನೀನು ನಿನ್ನ ಮನಸ್ಸಿನ ಹಣತೆಯನ್ನು ಹೊತ್ತಿಸು, ಅದು ಜಗತ್ತನ್ನು ಬೆಳಗಿಸ್ತದೆ. ನಿನ್ನ ಮನೆಯಲ್ಲಿ ನೀನೊಂದು ಹಚ್ಚಿದ ಬೆಳಕು ನಿನ್ನ ಮುಖವನ್ನು ಮಾತ್ರ ಬೆಳಗಿಸ್ತದೆ, ಅದಲ್ಲ, ಒಳಗೆ ನಾವಾಗಬೇಕು. ದೀಪಾವಳಿ ಜಾತಿ, ಮತ, ಧರ್ಮ ಯಾವ ತಾರತಮ್ಯತೆಯೂ ಇಲ್ಲದೆ ಮನುಕುಲದ ಉತ್ಥಾನ ಯಾವ ರೀತಿಯಲ್ಲಿ ಆಗಬೇಕು, ಮನುಕುಲ ಪರಸ್ಪರ ತಮ್ಮ ತಮ್ಮ ಅಭಿವ್ಯಕ್ತಿಗಳನ್ನು ಸಮರ್ಪಕವಾಗಿ ಮಾನವೀಯ ಮೌಲ್ಯದಡಿಯಲ್ಲಿ ತುಲನಾತ್ಮಕವಾಗಿ ಯಾವ ರೀತಿಯಲ್ಲಿ ಸಮರ್ಪಿಸಬೇಕು ಸಮಾಜಕ್ಕೆ ಎನ್ನುವಂಥದ್ದನ್ನೇ ದೀಪಾವಳಿ ನಮಗೆ ಸೂಚಿಸ್ತದೆ. ನಾವು ವರ್ತಮಾನದ ಸ್ಥಿತಿಯಲ್ಲಿ ಮಾತನಾಡುವಾಗ ನಮಗೆ ನೇರವಾಗಿ ಮಾತಾಡಲಿಕ್ಕೆ ಆಗುವುದಿಲ್ಲ, ಖಂಡಿತಕ್ಕೂ ಕೂಡ. ಅಲ್ಲಿಯೂ ನಾನೀಗ ಹೇಳಿದಾಗೆ ದೇವರು ವಾಮನನ ಅವತಾರದಲ್ಲಿ ಬಂದರು. ಬಲಿ ಎನ್ನುವಂಥ ಚಕ್ರವರ್ತಿ ಅವ ದುಷ್ಟನಾಗಿದ್ದ, 100 ಯಾಗಗಳನ್ನು ಮಾಡ್ತಾನೆ, ದೇವೇಂದ್ರನನ್ನು ಇಳಿಸ್ತಾನೆ, ಸ್ವರ್ಗಲೋಕದ ಅಧಿಪತ್ಯವನ್ನು ಪಡೆಯುತ್ತಾನೆ. ಯಾರು? ಬಲೀಂದ್ರನೆನ್ನುವ ದಾನವ, ದೈತ್ಯ, ರಕ್ಕಸ, ಅಥವಾ ವರ್ತಮಾನದಲ್ಲಿ ನಾವು ಹೇಳಬೇಕಾದ್ರೆ ಸೋ ಕಾಲ್ಡ್ ತುಳಿತಕ್ಕೊಳಗಾದಂಥ ಒಬ್ಬ, ತುಳಿತಕ್ಕೊಳಗಾದಂಥ ಒಂದು ನಾಡಲ್ಲಿ ಅರಸನಾಗಿ ತುಳಿತಕ್ಕೊಳಗಾದಂಥ ಪ್ರಜೆಗಳನ್ನು ಅವರ ಬದುಕಿಗೆ ಪೂರಕವಾಗಿ ಸಾಕುತ್ತಿದ್ದನು, ಆಡಳಿತವನ್ನು ನಡೆಸ್ತಿದ್ದನು. ಅಂಥ ಒಬ್ಬ ವ್ಯಕ್ತಿ ತಮ್ಮ ಸ್ವಾರ್ಥಕ್ಕಾಗಿಯೇ ಜಗದ ಅನುಭೋಗಗಳನ್ನು ಅನುಭವಿಸ್ತಾ ಬರುತ್ತಿರುವಂತಹ ಸ್ವರ್ಗದೋಪಾದಿಯ ಸುರರನ್ನು ಸೋಲಿಸ್ತಾನೆ. ಹಾಗಾಗಬಾರದು ಎನ್ನುವ ನೆಲೆಯಲ್ಲಿ ಏನು ವರ್ತಮಾನ ಇವತ್ತು ನಡೆಯುತ್ತದೆ, ಎರಡು ವರ್ಗಗಳು, ಒಂದು ಮೇಲ್ವರ್ಗ, ಒಂದು ಕೆಳವರ್ಗ, ಒಂದು ಸಂವಿಧಾನ, ಮತ್ತೊಂದು ಅಸಂವಿಧಾನ. ಕೆಲವರು ಹೇಳ್ತಾರೆ ನಮಗೆ ಮನುಸ್ಮೃತಿ ನಮ್ಮ ಸಂವಿಧಾನ ಆಗಬೇಕು ಅಂತ. ನಾವು ಹೇಳ್ತೇವೆ ಅಂಬೇಡ್ಕರ್ ಬರೆದ ಸಂವಿಧಾನ ನಮಗಾಗಬೇಕು ಅಂತ. ಇಂಥದ್ದೇ ಒಂದು ಘಟನೆ 3000ಕ್ಕೂ ಹೆಚ್ಚು ವರ್ಷಗಳ ಹಿಂದೆ ನಡೆದಾಗ ಸಹಜವಾಗಿಯೇ ಈ ಮೇಲ್ವರ್ಗದ ಒಂದು ವರ್ಗ ಏನುಂಟು ಆ ವರ್ಗ ಭೂಲೋಕಕ್ಕೆ ಬರ್ತದೆ ವ್ಯವಸ್ಥಿತವಾದ ರೀತಿಯಲ್ಲಿ. ನಾವು ಇದನ್ನು ಭಾಳ ಅರ್ಥ ಮಾಡಬೇಕು. ವರ್ತಮಾನದ ಪರಿಸ್ಥಿತಿಯು ಹೀಗೆ ಇದೆ. ಈ ತುಳಿತಕ್ಕೊಳಗಾದವರನ್ನು ವರ್ತಮಾನದ ಘಟನೆಗಳ ಬಗ್ಗೆ ತುಳಿತಕ್ಕೊಳಗೆ ನಾವೀಗ ಅದನ್ನು ಚರ್ಚಿಸಿದ್ದೇವೆ, ಆದರೆ ನಮಗೀಗ ಅದನ್ನು ವೇದಿಕೆಯಲ್ಲಿ ಹೇಳಲಿಕ್ಕಾಗುವುದಿಲ್ಲ. ವರ್ತಮಾನದ ಬಗ್ಗೆ ತುಳಿತಕ್ಕೊಳಗಾದಂಥ ಒಂದು ವರ್ಗ ಏನುಂಟು, ನಾವು ಎಷ್ಟು ಮಾತಾಡ್ತೇವೆ? ನಾವು ಮಾತಾಡುವುದಿಲ್ಲ, ನಾವು ಮಾತಾಡುವುದಿಲ್ಲ, ಅಲ್ಲಿಯೇ ನಾವು ತಟಸ್ಥವಾಗಿರ್ತೇವೆ. ಆದ್ದರಿಂದಲೇ ಅವರು ನಮ್ಮನ್ನು ತುಳಿತಾರೆ. ಅದೇ ನೆಲೆಯಲ್ಲಿ ವಾಮನನ ರೂಪದಲ್ಲಿ ಒಂದು ತುಳಿತಕ್ಕೊಳಗಾದಂಥ ನಾಡಿನಲ್ಲಿ ತುಳಿತಕ್ಕೊಳಗಾದಂಥ ಅರಸನೊಬ್ಬ ಪ್ರಜಾಸಂಪನ್ನ ರೀತಿಯಲ್ಲಿ ಜನಪರವಾಗಿ ಆಡಳಿತ ಮಾಡಿ ಸ್ವರ್ಗಕ್ಕೆ ಆಕ್ರಮಣವನ್ನು ಮಾಡಿದರೆ ಅದನ್ನು ಸಹಿಸಲು ಸಾಧ್ಯ ಇಲ್ಲ ಎನ್ನುವ ನೆಲೆಯಲ್ಲಿ ದೇವರ ರೂಪದಲ್ಲಿ ವಾಮನನ ರೂಪದಲ್ಲಿ ಭೂಲೋಕಕ್ಕೆ ಬರ್ತಾನೆ. ಅವನದ್ದೇ ಆದಂಥ ಬುದ್ಧಿಯನ್ನು ದುರುಪಯೋಗ ಪಡಿಸಿಕೊಳ್ತಾನೆ. ನಾನೀಗ ಹೇಳುವುದು ಅದನ್ನು. ವರ್ತಮಾನದಲ್ಲಿ ಅದೇ ಏನು ನಾವು ತುಳಿತಕ್ಕೊಳಗಾದಂಥ ಮಂದಿಯ ಬುದ್ಧಿ ಏನುಂಟು ಅದನ್ನೇ ಉಪಯೋಗಿಸಿಕೊಂಡು ಇವತ್ತು ನಮ್ಮನ್ನು ತುಳಿತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಬಲಿಚಕ್ರವರ್ತಿ ಒಬ್ಬ ದಾನಶೂರ, ಅವ ಕೇಳಿದ್ದನ್ನು ಕೊಟ್ಟೇ ಕೊಡ್ತಾನೆ. ಆ ನೆಲೆಯಲ್ಲಿ ವಾಮನನನ್ನು ದೇವತಾ ಸ್ವರೂಪಿ ಅಂತ ಹೇಳಿಕೊಂಡು ಬಂದು ಒಬ್ಬ ಸಾಮಾನ್ಯ ಸನ್ಯಾಸಿಯಂತೆ ಬಂದು ಅವನಲ್ಲಿ ದಾನವನ್ನು ಕೇಳ್ತಾನೆ. ಹೀಗೆ ಕೇಳುವಾಗ ಯಾವ ರೀತಿಯಲ್ಲಿ ಕೇಳ್ತಾನೆ? 3 ಹೆಜ್ಜೆ ಭೂಮಿಯನ್ನು ಕೇಳ್ತಾನೆ. ಈ 3 ಹೆಜ್ಜೆ ಭೂಮಿಯನ್ನು ಕೇಳುವಾಗ ಅವ ತಲೆ ಖರ್ಚು ಮಾಡಲಿಲ್ಲ, ಬಂದವ ಯಾರು ಅಂತ ಅರ್ಥ ಮಾಡಲಿಲ್ಲ. ನಮ್ಮನ್ನು ಯಾರು ಹಿಂದುತ್ವ ಅಂತ ಹೇಳ್ತಾರೋ ಅವರು ಯಾವುದಕ್ಕಾಗಿ ಹಿಂದುತ್ವ ಅಂತ ಹೇಳ್ತಾರೆ? ನೀನು ಹಿಂದೂ ಅಂತ ಹೇಳ್ತಾರೆ, ಹಿಂದೂ ಹೀಗಿರಬೇಕು, ಹಿಂದೂ ಹಾಗಿರಬೇಕು ಅಂತ ಹೇಳ್ತಾರೆ. ಅವರು ಯಾಕೆ ಹೇಳುತ್ತಾರೆ ಹಾಗೆ ಎನ್ನತಕ್ಕಂಥ ಪ್ರಶ್ನೆಯನ್ನು ನಾವು ಮಾಡಲಿಕ್ಕೆ ಹೋಗುವುದಿಲ್ಲ. ಅದೇ ರೀತಿಯಲ್ಲಿ ಬಲಿ ಆ ಪ್ರಶ್ನೆಯನ್ನು ಮಾಡಲಿಲ್ಲ. ಅಪ್ಪ, ನೀನೊಬ್ಬ ಸನ್ಯಾಸಿಯಾಗಿದ್ದಿ, ನಿನಗೆ ನಿನಗೆ ಈ ಭೂಮಿ ಯಾಕೆ, ನಿನಗೆ ಪೃಥ್ವಿಯ ಸುಖ ಯಾಕೆ, ಯಾರಿಗಾಗಿ ನಿನಗೆ ಭೂಮಿ ಅಂತ ಕೇಳುವಾಗ ನನಗೆ ಹೆಚ್ಚು ಬೇಡ, 3 ಹೆಜ್ಜೆ ಭೂಮಿ ಕೊಟ್ಟರೆ ಸಾಕು ಅಂತ. ಅಲ್ಲಿಯೂ ಬಲಿಚಕ್ರವರ್ತಿ ಯೋಚನೆ ಮಾಡಲಿಲ್ಲ. ಒಬ್ಬ ವ್ಯಕ್ತಿ ಬಂದು 3 ಹೆಜ್ಜೆಯಷ್ಟು ಭೂಮಿ ತಕೊಂಡ್ರೆ ಅದರಿಂದ ಅವನಿಗೆ ಏನು ಪ್ರಯೋಜನ? ಅರ್ಥ ಮಾಡಿಕೊಂಡಿಲ್ಲ ಬಲಿಚಕ್ರವರ್ತಿ. ನಾವು ಅದನ್ನೇ ಇವತ್ತು ಮಾಡ್ತಿದ್ದೇವೆ. ಅದನ್ನೆಲ್ಲ ನಾನೀಗ ಇಲ್ಲಿ ಹೇಳಿದರೆ ಸರಿಯಾಗುವುದಿಲ್ಲ, ಬೇಡ, ಸಮಯ ಇಲ್ಲ ನನಗೆ. ನನಗೆ ಎಷ್ಟು 4 ನಿಮಿಷ ಆಯಿತಾ? ಇನ್ನು 1 ನಿಮಿಷ ಉಂಟು. ಆಯಿತಾ? ನಾವು ಬಲಿಚಕ್ರವರ್ತಿ ಅದನ್ನು ಅರ್ಥ ಮಾಡಿಕೊಳ್ಳಿಲ್ಲ. 3 ಹೆಜ್ಜೆ ಭೂಮಿ ತಕೊಂಡು ನೀನು ಏನು ಮಾಡ್ತೀಯಪ್ಪ ಅಂತ ಕೇಳಬೇಕಿತ್ತು, ಅದನ್ನು ಕೇಳಲಿಲ್ಲವ. 3 ಹೆಜ್ಜೆ ಭೂಮಿ ಅಲ್ವ ಕೊಟ್ಟು ಬಿಡುವ ಅಂತ ಕೊಟ್ಟ. ಇವನದ್ದು ಒಂದು ಸ್ವರ್ಗ, ಮರ್ತ್ಯ, ಪಾತಾಳ ಎಲ್ಲ 3 ಹೆಜ್ಜೆಯಲ್ಲಿ ಇಡೀ ಪ್ರಪಂಚವನ್ನೇ, ಬ್ರಹ್ಮಾಂಡವನ್ನೇ ತನ್ನ ಸ್ವಾಧೀನ ಮಾಡಿಕೊಳ್ತಾನೆ 2 ಹೆಜ್ಜೆಯಲ್ಲಿ. ಆದರೆ ಸತ್ಯವಂತನಾದಂಥ ಆತನಲ್ಲಿ ಅವ ವಾಮನ ಕೇಳ್ತಾನೆ, ಇನ್ನೊಂದು ಹೆಜ್ಜೆ ಕೊಡ್ಲಿಕ್ಕುಂಟಲ್ಲ ನೀನು ಅಂತ. ಆಗ ಅವನ ತಲೆ ಕೊಡ್ತಾನೆ. ಹೀಗೆ ಅವನನ್ನು ಪಾತಾಳಕ್ಕೆ ಕಳುಹಿಸ್ತಾನೆ. ಇದು ಕತೆ. ಈ ಕಥೆಯ ಹಿಂದಿರುವ ಸತ್ಯ ಇವತ್ತು ವರ್ತಮಾನದಲ್ಲಿ ಸಾಕ್ಷಾತ್ಕಾರಗೊಳ್ಳುತ್ತಿದೆ ಎನ್ನತಕ್ಕಂಥ ಸತ್ಯವನ್ನು ನಾವು ಅರ್ಥ ಮಾಡಿಕೊಳ್ಬೇಕಾಗ್ತದೆ. ಇವತ್ತು ಅದೇ ನಡೀತಿದೆ, ನಾವು ಅರ್ಥ ಮಾಡಿಕೊಳ್ಬೇಕು. ವಾಸ್ತವದಲ್ಲಿ ಈ ದೀಪಾವಳಿ ಹಬ್ಬಕ್ಕೆ ವೈಜ್ಞಾನಿಕವಾದಂಥ ಬೇರೆ ಬೇರೆ ಬೇಕು ಬೇಡಗಳು ಇವೆ, ಬೇರೆ ಬೇರೆ ಸಾಧನೆಗಳು, ಸಾಧನೀಯ ವಿಚಾರಗಳು ಇವೆ ದೀಪಾವಳಿಗೆ. ಸಾಮಾನ್ಯವಾಗಿ ನಾವು ಭತ್ತ ಕೊಯ್ಯುವಂಥ ಸಮಯದಲ್ಲಿ ಈ ದೀಪವನ್ನು ಹಚ್ಚುತ್ತೇವೆ. ಇವತ್ತು ವಿಜ್ಞಾನಿಗಳು ವೈಜ್ಞಾನಿಕ ಮನೋಭಾವದ ಅಡಿಯಲ್ಲಿ ಬೇರೆ ಬೇರೆ ವಿಚಾರಗಳನ್ನು ಹೇಳ್ತಾರೆ. ನಾನು ಇಷ್ಟನ್ನು ಹೇಳ್ತೇನೆ, ಏನು ನಮ್ಮ ಹಿರಿಯರು ತಲೆತಲಾಂತರಗಳಿಂದ ಆಚರಣೆ ಮಾಡಿಕೊಂಡು ಬಂದಿದ್ದಾರೋ ಅದರ ಹಿಂದಿನ ಕತೆ ಇದು ಆಗಿದ್ದರೂ ಕೂಡ ವರ್ತಮಾನದಲ್ಲಿ ಅದು ನಮ್ಮ ತುಳುನಾಡಿನ ಒಂದು ಸಂಸ್ಕೃತಿ, ತುಳುನಾಡಿನ ಒಂದು ಪರಂಪರೆ, ತುಳುನಾಡಿನ ಒಂದು ಸಂಪ್ರದಾಯವಾಗಿ ನಮ್ಮ ಮನೆ ಮನಗಳಲ್ಲಿ ಅದು ಬೆಳಗುತ್ತಾ ಉಂಟು. ಅದಕ್ಕೆ ಕವಿ ಹೇಳ್ತಾನೆ, 100 ದೀಪ ಹಚ್ಚಿ ಉರಿಸೆ ನಿನ್ನ ತನುವ ಬೆಳಗುವುದಲ್ಲದೆ ಮನವ ಬೆಳಗುವುದೆಂತೋ ನಿನ್ನ ಹೃದಯದ ಹಣತೆ ಉರಿಯದೆ. ಆದ್ದರಿಂದ ಈ ದೀಪಾವಳಿಯ ಪವಿತ್ರ ಸಮಯದಲ್ಲಿ ನಾವೆಲ್ಲರೂ ಕೂಡ ನಮ್ಮ ಹೃದಯದ ದೀಪವನ್ನು ಬೆಳಗಿಸೋಣ. ಹೃದಯದ ದೀಪವನ್ನು ಬೆಳಗಿಸುವ ಮೂಲಕ ಇನ್ನೊಬ್ಬರ ಹೃದಯದ ಕತ್ತಲೆಯನ್ನು ಬೆಳಗಿಸುವ ಕೆಲಸವನ್ನು ನಾವು ಮಾಡೋಣ. ನಮ್ಮ ಕಾಲ ಆಗಿದೆ, ಯುವಕರು ಮುಂದೆ ಬರಬೇಕು. ಯುವಕರಿಗಾಗಿ ಈ ಮಾತನ್ನು ಹೇಳ್ತಾ ಇದ್ದೇನೆ. ಯುವಕರಿಗೆ ಒಂದು ಸ್ವಲ್ಪ 10 ಮಂದಿ ಕೂಡಿ ಏನಾದರೂ ಹೇಳಿದರೆ ಅದು ಹೌದು ಹೌದು ಅಂತ ಆಗ್ತದೆ. ಹಾಗಾಗಬಾರದು. 10 ಅಲ್ಲ 100 ಮಂದಿ ಹೇಳಿದರೂ ಕೂಡ ಅದು ಯಾಕೆ, ಏನು, ಯಾವಾಗ, ಎಲ್ಲಿಂದ, ಯಾವ, ಅದರಿಂದ ನನಗೇನು ಎನ್ನತಕ್ಕಂಥ ಚಿಂತನೆಯನ್ನು ನೀವು ಮಾಡಬೇಕು ಅಂತ ಹೇಳ್ಕೊಂಡು ನನ್ನ ಮಾತನ್ನು ಮುಗಿಸ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ. ಎಷ್ಟು ಒಂದು ನಿಮಿಷ ಆಯ್ತಾ?